Hi everyone, welcome back to my channel. ಹಾಲುಣಿಸೋ ತಾಯಂದರಿಗೆ ದಿನನಿತ್ಯ ಏನಾದರೂ ಒಂದು ಆರೋಗ್ಯಕರ ಆಹಾರನೇ ನೀಡಬೇಕಾಗುತ್ತೆ. ಮಗುವಿಗೆ ಹಾಲು ಕೂಡ ಹೆಚ್ಚಿಗೆ ಆಗಬೇಕು, ಹಾಗೆ ತಾಯಿ ಆರೋಗ್ಯನೂ ಚೆನ್ನಾಗಿರಬೇಕು ಅಂಥ ಆಹಾರನೇ ಕೊಡಬೇಕಾಗತ್ತೆ. ಬಾಣಂತಿಯರಿಗೆ ಕೊಡೋ ಆಹಾರದಲ್ಲಿ ಮೆಂತ್ಯ ಕಾಳು ಯೂಸ್ ಮಾಡಿಕೊಂಡು ಅಕ್ಕಿ ಉಪ್ಪಿಟ್ಟನ್ನ ಹೇಗೆ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ. ಟೇಸ್ಟ್ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಗಾದರೆ ಏನೆಲ್ಲ ಬೇಕು ಅಂತ ನೋಡೋಣ. ನಾನಿಲ್ಲಿ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ ಕಾಳು ತೊಗೊಂಡಿದ್ದೀನಿ, 1 ಸ್ಪೂನ್ ಜೀರಿಗೆ, ಸ್ವಲ್ಪ ಕರಿಬೇವು, ಹಾಗೆ 1 ಕಪ್ ಆಗುವಷ್ಟು ಅಕ್ಕಿ ತೊಗೊಂಡಿದ್ದೀನಿ, ಹಾಗೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆ ತೊಗೊಂಡಿದ್ದೀನಿ, ಒಂದು 7-8 ಕಾಳು ಮೆಣಸನ್ನ ತೊಗೊಂಡಿದ್ದೀನಿ, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಹಾಗೆ ಒಂದು ಅರ್ಧ ಕಪ್ ಆಗುವಷ್ಟು ಕೊಬ್ಬರಿ, ಸ್ವಲ್ಪ ಕರಿಬೇವು ಒಗ್ಗರಣೆಗೆ, ಹಾಗೆ ಒಂದು ಕ್ಯಾರೆಟ್ನ ತುರಿದಿಟ್ಕೊಂಡಿದ್ದೀನಿ, ಹಾಗೆ ಒಂದು 5ರಿಂದ 6 ಇಲ್ಕು ಬೆಳ್ಳುಳ್ಳಿ ತೊಗೊಂಡಿದ್ದೀನಿ. ಈಗ ಒಂದು ಪ್ಯಾನ್ಗೆ 1 ಕಪ್ ಆಗುವಷ್ಟು ಅಕ್ಕಿನ ಹಾಕ್ಕೊತಾ ಇದ್ದೀನಿ. ಇದು ಚೆನ್ನಾಗಿ ಕೆಂಪಾಗಬೇಕು, ಅಲ್ಲಿವರೆಗೂ ಹುರ್ಕೊಳ್ಳೋಣ. ಆಲ್ಮೋಸ್ಟ್ ಎಲ್ಲರೂ ಬಾಣಂತಿಯರಿಗೆ ಅಂದರೆ ಹಳೆ ಅಕ್ಕಿನ ಯೂಸ್ ಮಾಡ್ತಾರೆ, ಸೋನಾ ಮಸೂರಿ ಯೂಸ್ ಮಾಡೋದಕ್ಕೆ ಹೋಗಲ್ಲ. ಈ ರೀತಿ ಹಳೆ ಹಂಸ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಇದ್ದರೆ ಅದನ್ನ ಯೂಸ್ ಮಾಡ್ಕೊಬೋದು, ಅದು ಚೆನ್ನಾಗಿ ಬರುತ್ತೆ. ಸೋನಾ ಮಸೂರಿ ಹಾಕಿದ್ರೆ ಅಷ್ಟು ಚೆನ್ನಾಗಾಗಲ್ಲ ಉಪ್ಪಿಟ್ಟು. ನೋಡಿ, ಈ ರೀತಿ ಚೆನ್ನಾಗಿ ಕೆಂಪಾಗೋವರೆಗೂ ಹುರ್ಕೊಬೇಕು. ಇದು ಈಗ ಕೆಂಪಾಗಿದೆ. ಈಗ ಇದಕ್ಕೆ 1 ಸ್ಪೂನ್ ಆಗುವಷ್ಟು ಜೀರಿಗೆನ ಆ್ಯಡ್ ಮಾಡ್ತಾಯಿದ್ದೀನಿ. ಹಾಗೆ ಒಂದು 6ರಿಂದ 7 ಕಾಳು ಆಗುವಷ್ಟು ಮೆಣಸು, ಹಾಗೆ ಒಂದು ಕಾಲು ಟೀ ಸ್ಪೂನಷ್ಟು ಮೆಂತ್ಯ, ಇಷ್ಟನ್ನು ಹಾಕಿ ಇನ್ನೂ ಒಂದು 2-3 ಮಿನಿಟ್ಸು ಫ್ರೈ ಮಾಡ್ಕೊಳ್ಳೋಣ. ಇದನ್ನ ಹಾಕಿದ್ಮೇಲೆ ಅಷ್ಟೊಂದೇನು ಫ್ರೈ ಮಾಡೋ ಅವಶ್ಯಕತೆ ಇಲ್ಲ, ಒಂದು 3 ಮಿನಿಟ್ಸ್ ಅಥವಾ 4 ಮಿನಿಟ್ಸು ಫ್ರೈ ಮಾಡಿದ್ರೆ ಸಾಕು. ಮೆಂತ್ಯ ಅಂತೂ ದಿನಕ್ಕೆ 1 ಸ್ಪೂನಷ್ಟು ಬಾಣಂತಿಯರಿಗೆ ಕೊಡ್ತಾ ಬಂದರೆ ಬಾಣಂತಿಯರಲ್ಲಿ ಎದೆ ಹಾಲು ಹೆಚ್ಚಾಗುತ್ತೆ, ಹಾಗೆ ಅಡ್ಡ ಪರಿಣಾಮ ಇರಲ್ಲ. ಇದರಿಂದ ತುಂಬ ಒಳ್ಳೆಯದು ಆರೋಗ್ಯಕ್ಕೆ. ಈಗ ಇದಕ್ಕೆ ಒಂದು ಸ್ವಲ್ಪ ಕರಿಬೇವು ಹಾಕ್ತಾಯಿದ್ದೀನಿ. ಈ ಕರಿಬೇವು ಹಾಕೋದ್ರಿಂದ ಫ್ಲೇವರ್ ಚೆನ್ನಾಗಿರುತ್ತೆ, ಹಾಗೆ ಕಹಿ ಅಂಶ ಇರುತ್ತಲ್ಲ ಮೆಂತ್ಯದ್ದು, ಅದಷ್ಟು ಕಾಣೋದಿಲ್ಲ ಈ ಕರಿಬೇವು ಹಾಕೋದ್ರಿಂದ. ಈಗ ಇದು ಆಲ್ಮೋಸ್ಟ್ ಆಗಿದೆ ನೋಡಿ. ಈ ರೀತಿ ಇಷ್ಟು ಕೆಂಪಾಗಬೇಕು, ಅಲ್ಲಿವರೆಗೂ ಇದನ್ನು ಫ್ರೈ ಮಾಡಬೇಕು. ಹಾಗೆ ಕರಿಬೇವು ಹಾಕಿದ ಮೇಲೆ ಇದನ್ನು ಸ್ಟವ್ನ ಆಫ್ ಮಾಡಿಬಿಟ್ಟು ಹಾಗೆ ಬಿಟ್ಬಿಡಿ. ಬಿಟ್ಬಿಟ್ರೆ ಅದು ಗರಿ ಗರಿ ಆಗುತ್ತೆ ಕರಿಬೇವು. ಈಗ ಇದನ್ನು ಆರೋದಕ್ಕೆ ಬಿಟ್ಬಿಡಬೇಕು. ಇದು ಚೆನ್ನಾಗಿ ಆರಿದ ಮೇಲೆ ಮಿಕ್ಸಿ ಮಾಡ್ಕೊಬೇಕಾಗತ್ತೆ. ನೋಡಿ, ಈ ರೀತಿ ಗರಿ ಗರಿಯಾಗಿ ಆಗಿರುತ್ತೆ ಆರಿದ ಮೇಲೆ. ನೋಡಿ, ಕರಿಬೇವೆಲ್ಲ ಎಷ್ಟು ಚೆನ್ನಾಗಿ ಗರಿ ಗರಿಯಾಗಿದೆ. ಇದನ್ನು ಮಿಕ್ಸಿ ಮಾಡಿ ಪೌಡ್ರು ಮಾಡಿ ಇಟ್ಕೊಳ್ಳೋಣ.
ಈಗ ನಾನು ಒಂದು ಪ್ಯಾನ್ಗೆ 1 ಸ್ಪೂನ್ ಆಗುವಷ್ಟು ತುಪ್ಪನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ತುಪ್ಪ ಕೊಟ್ಟಿಲ್ಲ ಅನ್ನೋದಾದರೆ ಕೊಬ್ಬರಿ ಎಣ್ಣೆ ಏನಾದರೂ ಕೊಟ್ಟಿದ್ದರೆ ಕೊಬ್ಬರಿ ಎಣ್ಣೆ ಆ್ಯಡ್ ಮಾಡ್ಕೊಬೋದು ಅಥವಾ ತುಪ್ಪ ಆ್ಯಡ್ ಮಾಡ್ಕೊಬೋದು. ಇಲ್ಲ ಎರಡೂ ನಾವಿನ್ನೂ ಕೊಟ್ಟಿಲ್ಲ ಅನ್ನೋದಾದರೆ ಕುದಿಯೋದಕ್ಕೆ ನೀರಿಟ್ಬಿಟ್ಟು ಆ ರೀತಿ ಬೇಕಾದರೂ ಮಾಡ್ಕೊಬೋದು, ಗಂಜಿ ರೀತಿ ಮಾಡ್ಕೊಬೋದು ಈ ಪೌಡ್ರಲ್ಲಿ. ಅದು ಕೂಡ ಚೆನ್ನಾಗಿರುತ್ತೆ ಮತ್ತು ಆರೋಗ್ಯಕ್ಕೂ ಒಳ್ಳೆಯದು. ನಾನಿಲ್ಲಿ ತುಪ್ಪ ಬಿಸಿ ಆದಮೇಲೆ ಒಂದು ಅರ್ಧ ಸ್ಪೂನ್ ಆಗುವಷ್ಟು ಸಾಸಿವೆನ ಆ್ಯಡ್ ಮಾಡ್ತಾಯಿದ್ದೀನಿ. ಸಾಸಿವೆ ಸಿಡಿದ ಮೇಲೆ ಈಗ ಇದಕ್ಕೆ ಬೆಳ್ಳುಳ್ಳಿನ ಜಜ್ಜಿ ಹಾಕ್ತಾಯಿದ್ದೀನಿ. ಬೆಳ್ಳುಳ್ಳಿ ಬೇಕಾದರೆ ನೀವು ಜಾಸ್ತಿ ಹಾಕ್ಕೊಬೋದು, ತುಂಬಾ ಒಳ್ಳೆಯದು ಬಾಣಂತಿಯರಿಗೆ. ಕಡಿಮೆ ಬೇಕಾದರೂ ಹಾಕ್ಕೊಬೋದು, ಜಾಸ್ತಿ ಹಾಕ್ಕೊಂಡ್ರೆ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಈಗ ಇದಕ್ಕೆ ಸ್ವಲ್ಪ ಕರಿಬೇವಿನ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲಿ ಇಟ್ಕೊಂಡು ಇದನ್ನು ಆ್ಯಡ್ ಮಾಡಿ. ಹಾಗೆ ಇದನ್ನು ಒಂದು 2 ಮಿನಿಟ್ಸು ಫ್ರೈ ಮಾಡ್ಕೊಬೇಕು. ಕರಿಬೇವು ಮತ್ತು ಬೆಳ್ಳುಳ್ಳಿದು ಅರೋಮ ಬರೋವರೆಗೂ ಇದನ್ನು ಸ್ವಲ್ಪ ಫ್ರೈ ಮಾಡಿ. ಈಗ ಇದಕ್ಕೆ ನಾನಿಲ್ಲಿ ಒಂದು 4 ಕಪ್ಪು ಅಥವಾ 4.5 ಕಪ್ ಆಗೋವಷ್ಟು ನೀರನ್ನ ಆ್ಯಡ್ ಮಾಡ್ತಾಯಿದ್ದೀನಿ. ನಾನು 1 ಕಪ್ ಅಕ್ಕಿ ತೊಗೊಂಡ್ರೆ ನಾವಿಲ್ಲಿ 4ರಷ್ಟು ನೀರು ಹಾಕಬೇಕಾಗುತ್ತೆ. ಯಾಕಂದರೆ ಅಕ್ಕಿ ಆಗಿರೋದ್ರಿಂದ ಬೇಯೋದಕ್ಕೆ ತುಂಬಾ ಟೈಮ್ ತಗೊಳುತ್ತೆ, ಜೊತೆಗೆ ನೀರನ್ನು ಸಹ ಜಾಸ್ತಿ ಬೇಕಾಗುತ್ತೆ. ಹಾಗಾಗಿ ಒಂದು 4 ಕಪ್ ಆಗುವಷ್ಟು ನೀರನ್ನ ಹಾಕ್ತಾಯಿದ್ದೀನಿ. ಸ್ವಲ್ಪ ತೆಳುವಾಗಿ ಬೇಕು ಅನಿಸಿದ್ರೆ ಇನ್ನೂ ಒಂದು ಅರ್ಧ ಕಪ್ ಆಗುವಷ್ಟು ನೀರನ್ನ ನೀವು ಆ್ಯಡ್ ಮಾಡ್ಕೊಬೋದು. ನೀವೇನಾದರೂ ಖಾರ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದರೆ, ಅಂದರೆ ಮೆಣಸಿನ್ಕಾಯಿ ಏನಾದರೂ ಕೊಡೋದಕ್ಕೆ ಸ್ಟಾರ್ಟ್ ಮಾಡಿದರೆ ನೀವು ಒಗ್ಗರಣೆಗೆ ಮೆಣಸಿನ್ಕಾಯಿ ಹಾಕ್ಕೊಬೋದು. ಕಾಳು ಮೆಣಸನ್ನು ಬೇಕಾದರೆ ಸ್ಕಿಪ್ ಮಾಡ್ಕೊಬೋದು. ಕಾಳು ಮೆಣಸು ಹಾಕೋದ್ರಿಂದ ಸ್ವಲ್ಪ ಫ್ಲೇವರ್ ಚೆನ್ನಾಗಿ ಬರುತ್ತೆ. ಬೇಕಾದರೆ ಅದನ್ನು ಅರ್ಧ ಅರ್ಧ ಬೇಕಾದ್ರೂ ಹಾಕ್ಕೊಬೋದು. ಹಾಗೆ ಇದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸಹ ಹಾಕಿ ಇದನ್ನು ಚೆನ್ನಾಗಿ ಕುದಿಯೋವರೆಗೂ ಬಿಟ್ಬಿಡೋಣ. ಈಗ ನಾವು ಮುಂಚೆ ಆರಕ್ಕಿಟ್ಟಿದ್ವಲ್ಲ ಅಕ್ಕಿ ಫ್ರೈ ಮಾಡಿದ್ದು, ಅದನ್ನು ಮಿಕ್ಸಿ ಮಾಡ್ಕೊಳ್ಳೋಣ. ಈ ರೀತಿ ರವೆ ಥರ ಇರಬೇಕು. ಈಗ ನೀರು ಚೆನ್ನಾಗಿ ಮಳ್ಳೋದಿಕ್ಕೆ ಸ್ಟಾರ್ಟ್ ಆಗಿದೆ. ನೀವು ಇದನ್ನು 15 ದಿನ ಆದಮೇಲೆ, ಡೆಲಿವರಿ ಆಗಿ 15 ದಿನ ಆದಮೇಲೆ ಈ ರೀತಿ ತುಪ್ಪ ಯೂಸ್ ಮಾಡಿಕೊಂಡು ಉಪ್ಪಿಟ್ಟು ರೀತಿ ಮಾಡಿಕೊಡ್ಬೋದು. ಇಲ್ಲ ಅಂತಂದರೆ ನೀವು ಮನೆಗೆ ಬಂದ ತಕ್ಷಣ, ಬಾಣಂತಿನ ಮನೆಗೆ ಕರ್ಕೊಂಬಂದ ತಕ್ಷಣವೇ ಗಂಜಿ ರೀತಿ ಇದನ್ನು ಮಾಡಿಕೊಡ್ಬೋದು. ತುಪ್ಪ ಹಾಕ್ದಲೇ ಗಂಜಿ ರೀತಿ ಮಾಡಿಕೊಡ್ಬೋದು, ತುಂಬಾ ಚೆನ್ನಾಗಿರುತ್ತೆ. ಮಾಮೂಲಿ ರವೆ ಗಂಜಿಗಿನ್ನ ಟೇಸ್ಟು ಡಿಫ್ರೆಂಟಾಗಿರುತ್ತೆ. ಈಗ ನೋಡಿ, ಇದನ್ನು ಚೆನ್ನಾಗಿ ಗಂಟಿಲ್ದಂಗೆ ಮಿಕ್ಸ್ ಮಾಡ್ಕೊಬೇಕಾಗುತ್ತೆ. ಇದು ಅಕ್ಕಿ ರವೆ ಆಗಿರೋದ್ರಿಂದ ಸ್ವಲ್ಪ ನೋಡಿಕೊಂಡು ಬಿಡಬೇಕಾಗುತ್ತೆ. ನೀಟಾಗಿ ಗಂಟಿಲ್ದಂಗೆ ಈ ರೀತಿ ಕೈಯಾಡ್ತಾ ಕೈಯಾಡ್ತಾ ಮಾಡ್ಕೊಬೇಕಾಗುತ್ತೆ. ಇದು ತೆಳ್ಳಗೆ ಕಾಣಿಸ್ಬೋದು, ಆದರೆ ಚೆನ್ನಾಗಿ ಇದು ಬೆಂದಾದಮೇಲೆ ಅಕ್ಕಿ ಹರಳ್ಕೊಳ್ಳುತ್ತೆ, ಚೆನ್ನಾಗಿ ಚೆನ್ನಾಗಿ ಉಪ್ಪಿಟ್ಟು ಬರುತ್ತೆ.
ಏನಾದರೂ ನೀರು ಸ್ವಲ್ಪ ಕಡಿಮೆ ಆಯಿತು ಅಂತ ಅನಿಸಿದ್ರೆ ನೀವು 1 ಕಪ್ ಆಗುವಷ್ಟು ಬಿಸಿನೀರನ್ನ ನೀವು ಎಷ್ಟು ಬೇಕೋ ಅಷ್ಟು ಆ್ಯಡ್ ಮಾಡ್ಕೊಬೋದು. ಇದು ಕರೆಕ್ಟ್ ಹದದಲ್ಲಿದೆ. ನೀವು 1 ಕಪ್ ಅಕ್ಕಿ ತೊಗೊಂಡ್ರೆ 4ರಿಂದ 4.5 ಕಪ್ ಆಗುವಷ್ಟು ನೀರನ್ನ ಆ್ಯಡ್ ಮಾಡಿದ್ರೆ ಖಂಡಿತ ಕರೆಕ್ಟ್ ಹದದಲ್ಲಿರುತ್ತೆ. ಆದಷ್ಟು ರವೆ ಬಿಟ್ಟಾದಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ನಿಧಾನಕ್ಕೆ ಕೈಯಾಡ್ತಾ ಕೈಯಾಡ್ತಾ ಇದನ್ನು ಬೇಯಿಸ್ಕೊಬೇಕಾಗುತ್ತೆ. ಯಾಕಂದರೆ ಇದು ರವೆ ಅಕ್ಕಿದ್ದಾಗಿರೋದ್ರಿಂದ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ರವೆ ನೀಟಾಗಿ ಬೆಂದಿಲ್ಲ ಅಂತ ಅಂದರೆ ಹೊಟ್ಟೆ ನೋವು ಬರುತ್ತೆ. ಹಾಗಾಗಿ ನೀಟಾಗಿ ಇದನ್ನು ಬೇಯಿಸ್ಕೊಬೇಕು. ಈ ಉಪ್ಪಿಟ್ಟಿಗೆ ನೀವು ಸಬ್ಸಿಗೆ ಸೊಪ್ಪನ್ನ ಆ್ಯಡ್ ಮಾಡ್ಕೊಬೇಡಿ. ಆ ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಚೆನ್ನಾಗಿರಲ್ಲ. ನೀವು ಮಾಮೂಲಿ ಉಪ್ಪಿಟ್ಟಿಗೆ ಸಬ್ಸಿಗೆ ಸೊಪ್ಪು ಹಾಕ್ಕೊಡ್ಬೋದು. ಈ ಉಪ್ಪಿಟ್ಟಿಗೆ ಏನಿದ್ರು ಕ್ಯಾರೆಟ್ ತುರಿ ಹಾಕ್ಬೋದು ಅಥವಾ ಬೀಟ್ರೂಟ್ ತುರಿ ಹಾಕ್ಕೊಡ್ಬೋದು. ಯಾಕೆ ಅಂದರೆ ಮೆಂತ್ಯ ಮತ್ತು ಕರಿಬೇವು ಎಲ್ಲ ಹಾಕಿ ಅಕ್ಕಿ ಹಾಕಿ ಫ್ರೈ ಮಾಡಿರೋದ್ರಿಂದ ಅದ್ರ ಪರಿಮಳ ತುಂಬಾ ಚೆನ್ನಾಗಿರುತ್ತೆ. ನೀವು ಸಬ್ಸಿಗೆ ಸೊಪ್ಪು ಹಾಕಿದ್ರೆ ಇದ್ರ ಟೇಸ್ಟು ಮತ್ತು ಪರಿಮಳ ಎರಡೂ ಹೊರಟೋಗುತ್ತೆ. ಸಬ್ಸಿಗೆ ಸೊಪ್ಪು ತುಂಬಾ ಫ್ಲೇವರ್ ಇರೋದ್ರಿಂದ ಅದ್ರ ಫ್ಲೇವರಿಗೆ ಮಿಕ್ಸ್ ಆಗಿ ಚೆನ್ನಾಗಿರಲ್ಲ. ಈಗ ಇದು ಆಗಿದೆ. ಈಗ ಇದಕ್ಕೆ ನಾನು ಕ್ಯಾರೆಟ್ ತುರಿನ ಆ್ಯಡ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ದಿನ ಒಂದೊಂದು ಫ್ಲೇವರ್ ಮಾಡಿಕೊಡ್ಬೋದು. ಈ ರೀತಿ ಕ್ಯಾರೆಟ್ ತುರಿ ಹಾಕಿ ಒಂದಿನ ಮಾಡಿಕೊಡ್ಬೋದು, ಬೀಟ್ರೂಟ್ ತುರಿ ಹಾಕಿ ಒಂದಿನ ಮಾಡಿಕೊಡ್ಬೋದು. ಕೊಬ್ಬರಿನೂ ಅಷ್ಟೇ, ನೀವೇನಾದರೂ ಕೊಬ್ಬರಿ ಕೊಡ್ತಾಯಿದ್ರೆ ಕೊಬ್ಬರಿ ಹಾಕಿ, ಇನ್ನೂ ಕೊಟ್ಟಿಲ್ಲ ಅನ್ನೋದಾದರೆ ಕೊಬ್ಬರಿನ ಸ್ಕಿಪ್ ಮಾಡ್ಕೊಳ್ಳಿ. ಈಗ ಇದನ್ನು ಚೆನ್ನಾಗಿ ಒಂದು ಸಲ ಮಿಕ್ಸ್ ಮಾಡ್ಕೊಳ್ಳೋಣ. ಬಾಣಂತಿಯರಿಗೆ ಅಂತ ಅಲ್ಲ, ನಮಗೂ ಸಹ ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ಕಹಿ ಅಂಶ ಒಂಚೂರು ಇರೋದಿಲ್ಲ. ನೋಡಿ, ಈಗ ಇದಕ್ಕೆ ಕೊತ್ತಂಬರಿ ಸೊಪ್ಪನ್ನು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಈ ರೀತಿ ನೀವು ಮಕ್ಕಳಿಗಾಗಿರ್ಬೋದು, ಏನಾದರೂ ಜ್ವರ ಬಂದಾಗ ತಿನ್ನೋದಕ್ಕೆ ಬಾಯಿ ಕೆಟ್ಟಾಗ ಈ ರೀತಿ ಮಾಡಿಕೊಡ್ಬೋದು ನೀವು. ಈ ರೀತಿ ಒಂದು ಟಿಫನ್ ಜೊತೆಗೆ ಒಂದು ಸ್ಪೂನ್ ಆಗೋವಷ್ಟು ಯಾವುದಾದ್ರೂ ಚಟ್ನಿ ಪುಡಿ, ಕರಿಬೇವು ಚಟ್ನಿ ಪುಡಿ ಆಗಿರ್ಬೋದು, ದೊಡ್ಡಪತ್ರೆ ಚಟ್ನಿ ಪುಡಿ ಆಗಿರ್ಬೋದು, ನುಗ್ಗೆ ಸೊಪ್ಪು ಚಟ್ನಿ ಪುಡಿ ಆಗಿರ್ಬೋದು, ಕೊಬ್ಬರಿ ಚಟ್ನಿ ಪುಡಿ ಆಗಿರ್ಬೋದು, ಯಾವುದಾದ್ರೂ ಒಂದು ಸ್ಪೂನ್ ಚಟ್ನಿ ಪುಡಿನೂ ಸಹ ಹಾಕ್ಕೊಟ್ರೆ ಅದ್ರ ಜೊತೆಗೆ ವಿಟಮಿನ್ಸು ಸಿಗುತ್ತೆ, ಆರೋಗ್ಯಕ್ಕೂ ಒಳ್ಳೆಯದು. ಬಾಣಂತಿಯರಿಗೆ ದಿನಕ್ಕೆ 1 ಸ್ಪೂನ್ ಆಗುವಷ್ಟು ಮೆಂತ್ಯನ ಯಾವುದೇ ಆಹಾರದಲ್ಲಿ ಕೊಡ್ತಾ ಬಂದರೆ ಎದೆ ಹಾಲನ್ನು ಹೆಚ್ಚಿಸುತ್ತೆ, ಹಾಗೆ ಮಧುಮೇಹನ ಕಂಟ್ರೋಲ್ ಮಾಡುತ್ತೆ, ರಕ್ತದೊತ್ತಡನ ಕಂಟ್ರೋಲ್ ಮಾಡುತ್ತೆ, ಅಷ್ಟೇ ಅಲ್ಲ ತೂಕ ಇಳಿಕೆ ಕೂಡ ಮಾಡುತ್ತೆ ಇದು. ಈ ರೆಸಿಪಿ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಕಂಟಿನ್ಯೂಯಸ್ ಆಗಿ ನಾನು ಬಾಣಂತಿ ರೆಸಿಪಿನ ಹಾಕ್ತಲೇ ಇರ್ಬೋದು, ಆದರೆ ಮಧ್ಯ ಮಧ್ಯ ಈ ರೀತಿ ಒಂದೊಂದು ರೆಸಿಪೀಸನ್ನ ಹಾಕ್ತೀನಿ. ನೀವೇನಾದರೂ ನಮ್ಮ ಚಾನಲ್ನ ಹೊಸ್ದಾಗಿ ನೋಡ್ತಿದ್ರೆ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಹಾಗೆ ಕಮೆಂಟ್ ಮಾಡಿ, ಹಾಗೆ ಶೇರ್ ಮಾಡಿ. ತುಂಬಾ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿ ಕೂಡ ಇರುತ್ತೆ. ಒಂದು ಸಲ ಟ್ರೈ ಮಾಡಿ ಹೇಗಿತ್ತು ಅಂತ ನನಗೆ ತಿಳಿಸಿ. Thank you.